ಕಲ್ಲಮುಖ ಗ್ರಾಮಸ್ಥರ ಒಟ್ಟು ಸೇರಿದವರಿಗೆ ಕೆಸರ ಕನ್ನಡ ಒಬ್ಬ ಕೆಸರ ಕನ್ನಡ ಗೌರವ ಮತ್ತೊಂದು
ಬಹುಶಃ ತುಳುನಾಡು ಕಂಬಳ ಕ್ಷೇತ್ರ ಪನ್ಪಿನ ಒಂಜಿ ಅವಿನಾಭಾವ ಸಂಬಂಧ. ತುಳುತ ಜನಪದ ಕ್ರೀಡೆನ ಒರಿಪನಪ ಮಸ್ತ್ ಜನ ಸಾಧಕರ ಭಂಗಮೈತರು. ಇನಿ ಕಂಬಳ ಕ್ಷೇತ್ರಡು ಎರುನು ಕಟ್ಟದು ಆ ಎರ್ಲಿನ ಮುಖಾಂತರವಾದ ಪುದರ್ ಪಡತಿನ ಮಸ್ತ್ ಸಾಧಕರು ನಮ್ಮಟ್ಟುಗೊಲ್ಲೇರು. ಅನಿ ವಿಶೇಷವಾದ ಇನಿತೈ ಒಂಜಿ ಲೇಸುಡು ಕಂಬಳ ಕ್ಷೇತ್ರಡು ಮಲ್ಲ ಸಾಧನೆ ಮಲ್ತಿನ ದೂಜಗ ಸನ್ಮಾನ ದೇವಸ್ಥಾನದ ಬಾಕಿಲಿಡ್ದು ಮೆರವಣಿಗೆ ರೂಪಡು ಈ ಒಂಜಿ ಕಂಡದ ಕಲಕು ಬತ್ತದು. ಐದು ಬೊಕ್ಕ ತಮ್ಮನ ಬಮ್ಮದ ಲೇಸು ನಡಪರಂಡು ಐತ ಇಲ್ಲದಕಲು ಡಾಲ್ಫಿ ಡಿಸೋಜ ಅಂಚನೆ ಫ್ರಾನ್ಸಿಸ್ ಫ್ಲೇವಿ ಡಿಸೋಜ ಮೊಕಲು ನಮ್ಮಟ್ಟಿಗೂ ಉಲ್ಲೇರು. ಕಂಬಳ ಕ್ಷೇತ್ರಡು ರಾಜಲೆಕ್ಕ ಇತ್ತದು ರಾಜಲೆಕ್ಕ
ಅಂಚನೆ ಮಿತ್ತ ಚಾವಡಿದ ಬಲತ್ತ ಮರ್ಗಿಲ್ಡಿ ಪುನಗುಲು ಚೇರಿಡ್ ಕುಲ್ದಿನಗುಲು ಅವಳು ದೂಜೆ ಬನ್ನಗ ಸಾಧ್ಯ ಸಾದಿ ಮಲ್ತು ಕೊರಡು ಬಂದ್ಗೇನೊಂದುಲ.
ಕಂಬಳ ಕ್ಷೇತ್ರದ ಚಾಂಪಿಯನ್ ದೂಜೆ, ಸಂಗೀತ ಪ್ರೇಮಿ ದೂಜೆ ನಮ್ಮ ಈ ಕಲ್ಲಮುಡ್ಕೂರದ ಕೆಎಫ್ಸಿದ ಕೆಸರದ ಗಮ್ಮತ್ತಿಗೆ ಕಾರ್ದಿ ಒಂದುಲ್ಲೆ. ಈ ಒಂಜಿ ಅಭೂತಪೂರ್ವ ಕ್ಷಣಟು ದಯಮಲ್ತದ ಸೇರ್ದಿನ ಮಾತ ವಿನ್ನೆರ್ನಗುಲು ಅಂಚನೆ ಪ್ರೇಕ್ಷಕರೇ ಬರ್ಪುನಂಚಿನ ದೂಜಗೆ ಸಾದಿ ಮಲ್ತದ ಗೌರವ ಕೊರಡು ಬಂದು ಕೇನೊಂದುಲ್ಲ.
ಇನ್ನು ಚಾಂಪಿಯನ್ ದೂಜಗ ಬಾರಿ ಮಲ್ಲ ಮಟ್ಟದ ತಮ್ಮನ ಬಮ್ಮನದ ಲೇಸ್ ಈ ಒಂಜಿ ಮಿತ್ತ ಚಾವಡಿ ನಡಪರಂಡು. ಈ ಒಂಜಿ ದೂಜನ ಬಗ್ಗೆ ಪರಿಚಯ ಸನ್ಮಾನ ಪತ್ರ ವಾಚನ ಮಲ್ಪರಲ್ಲಿ ದುರ್ಗೇಶ್ ಶೆಟ್ಟಿ ಮೇರು. ದಯವಿಟ್ಟು ಮಾತೆಲ್ಲ ಬರೀ ಕುಂತೋಡು ಎರ್ಲೆನ ಎದುರುಡು ಏರ್ಲ ಪರ ಲೈವ್ ಬರೋಂದುಜ್ಜಿ.
KFC sports and games club Kallamunkur ಇವರ ವತಿಯಿಂದ ಕಂಬಳ ಕ್ಷೇತ್ರದ ಕಣ್ಮಣಿ, ಸೋಲಿಲ್ಲದ ಸರದಾರ, ದಾಖಲೆಗಳ ಒಡೆಯ, 6 ಬಾರಿ ಚಾಂಪಿಯನ್, ಸಂಗೀತ ಪ್ರೇಮಿ, ಅತ್ಯಂತ ಮೃದು ಸ್ವಭಾವದ ಸಾಹಸಿ ಕೋಣ ಚಾಂಪಿಯನ್ ದೂಜನಿಗೆ ಸನ್ಮಾನ ಪತ್ರ. ತುಳುನಾಡಿನ ರೈತಾಪಿ ಜನರ ಕೆಸರಿನ ಆಟ ಕಂಬಳ. ಕಂಬಳವು ಜಾನಪದೀಯವಾಗಿ ಮತ್ತು ಸಂಪ್ರದಾಯದ ಸಂಸ್ಕಾರವನ್ನು ತಿಳಿಸುವ ಕ್ರೀಡೆಯಾಗಿದೆ. ಕಂಬಳದ ಕ್ಷೇತ್ರದಲ್ಲಿ ಪದವು ಕಾನಡ್ಕ ಎಂಬ ಹೆಸರಿನಲ್ಲಿ 4 ದಿಕ್ಕುಗಳಲ್ಲಿ ಮನೆ ಮಾತಾಗುವಂತೆ ಮಾಡಿದ ಈ ತಂಡದ ಪ್ರೀತಿಯ ಕೋಣ ಕಂಬಳದ ಪ್ರೇಮಿಗಳ ಪಾಲಿಗೆ ಕಿಂಗ್ ಐಕಾನ್ ಎಂದು ಕರೆಯಲ್ಪಡುವ ಚಾಂಪಿಯನ್ ದೂಜನ ಸಾಧನೆಯು ನಿಜಕ್ಕೂ ಅಚ್ಚರಿಯ ಅನುಭವ. ಅಳದಂಗಡಿ ರವಿಕುಮಾರ್ ರವರಿಗೆ 2 ವರ್ಷದ ಚುಟಿಯಾದ ಕೋಣವನ್ನು ಡಾಲ್ಫಿ ಡಿಸೋಜರ್ ಅವರು ತಮ್ಮ ಮನೆಗೆ ಕರೆತಂದರು. ಕೋಣಗಳ ಮೇಲಿನ ಗುರುತರ ಅಭಿಮಾನ ಹೊಂದಿದ ಪದವು ಕಾನಡ್ಕದ ಕುಟುಂಬದ ಆರೈಕೆಯ ನಡುವೆ ಪ್ರೀತಿಯಿಂದ ಬೆಳೆದ ದೂಜ ಕಂಬಳದ ಕರೆಗೆ ಇಲ್ಲಿದವರೆಗೆ ತನ್ನಂತ ಪ್ರಶಸ್ತಿಯನ್ನು ತಂದುಕೊಟ್ಟಿದ್ದಾನೆ. ಶರವೇಗದ ಓಟದಿಂದ ಚಾಂಪಿಯನ್ ಆಗಿ ಮೆರೆದಾಡಿದವನು. ಇದಕ್ಕೆ ಸಾಕ್ಷಿ ಎಂಬಂತೆ 2013ರಿಂದ 2023ರವರೆಗಿನ ಕಂಬಳ ಕ್ಷೇತ್ರದಲ್ಲಿ ಚಾಂಪಿಯನ್ ಆಗಿ ಮೆರೆದು ನೇಗಿಲ ಕಿರಿಯ, ನೇಗಿಲ ಹಿರಿಯ, ಹಗ್ಗದ ಕಿರಿಯ, ಹಗ್ಗದ ಹಿರಿಯ ವಿಭಾಗಗಳಲ್ಲಿ ತನ್ನ ಪರಾಕ್ರಮವನ್ನು ತೋರಿದ ದೂಜ ತನ್ನದೇ ಆದ ವಿನೂತನ ಛಾಪನ್ನು ಮೂಡಿಸಿ ಕಂಬಳ ಕ್ಷೇತ್ರದಲ್ಲಿ ಸಾಮ್ರಾಟನಾಗಿ ಸತತ 6 ವರ್ಷ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದ್ದಾನೆ. ಮಾತ್ರವಲ್ಲದೆ ಈವರೆಗೆ 69 ಮೆಡಲ್ ಹಾಗೂ ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡ ಸೋಲಿಲ್ಲದ ಸರದಾರ ನಮ್ಮ ಈ ದೂಜ. ತನ್ನ ಶರವೇಗದ ಓಟದ ಜೊತೆಗೆ ಸಂಗೀತ, ಬ್ಯಾಂಡ್, ಕೊಂಬು ಇತ್ಯಾದಿ ವಾದ್ಯಗಳಿಗೆ ನಾದಕ್ಕೆ ತಲೆಯನ್ನು ತೂಗುತ್ತಾ ಈತ ಸಂಗೀತ ಮಾನ್ಯತೆಗಳಿಗೆ ಶಿರವೊಡ್ಡಿದ ಸಾಧಕ. ದೂಜ ಸೆಮಿಫೈನಲ್ ಮತ್ತು ಫೈನಲ್ ಪ್ರವೇಶಿಸಿ ಕೊಂಬು ವಾದನದ ನಿನಾದಕ್ಕೆ ತಲೆಯನ್ನು ತೂಗಿಸಿಕೊಂಡು ಸೊಬಗನ್ನು ನೋಡುವಂದೇ ಚಂದ. ಇಂತಹ ಕೋಣಗಳು ಕಂಬಳದ ಕೂಟದಲ್ಲಿ ಕಾಣಸಿಗುವುದು ಅಪರೂಪಕ್ಕೂ ಅಪರೂಪ. ಅನಿರೀಕ್ಷಿತವಾಗಿ ಅನಾರೋಗ್ಯಕ್ಕೆ ಒಳಗಾದರೂ ಪದವು ಕಾನಡ್ಕದ ಕುಟುಂಬದ ಒಲುಮೆಯ ನಿರಂತರ ಆರೈಕೆಯೊಂದಿಗೆ ಚೇತರಿಸಿ ಮತ್ತೆ ರಂಗಪ್ರವೇಶ ಮಾಡಿದ ಬಗ್ಗೆ ನಿಜಕ್ಕೂ ಸೋಜಿಗ. ಪ್ರಸ್ತುತ ಕಂಬಳದ ಲೋಕದಲ್ಲಿ ವಿಶ್ರಾಂತಿ ಪಡೆದಿರುವ ದೂಜ ಕಲಾಭಿಮಾನಿಗಳ ಪ್ರಾರ್ಥನೆಯಿಂದ ಆದಷ್ಟು ಬೇಗ ಕಂಬಳ ಕೂಪಕ್ಕೆ ಮತ್ತೊಮ್ಮೆ ಮರುಪ್ರವೇಶಿಸಿ ತನ್ನ ಹಿಂದಿನ ಗತವೈಭವವನ್ನು ಪ್ರದರ್ಶಿಸಿ ಇನ್ನಷ್ಟು ಪ್ರಶಸ್ತಿಗಳ ಮತ್ತು ದಾಖಲೆಗಳ ಸರದಾರನಾಗಿ ಮೆರೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸುವ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, KFC sports and games club, Kallamunkur.
ಬಾರಿ ಪೊರ್ಲುದ ಒಂಜಿ ಪರಿಚಯ ಮಲ್ದೇರು. ಈ ಒಂಜಿ ಎರ್ಲೆನ ಕಂಬಳ ಕ್ಷೇತ್ರ ಕಲೋಡು ದಂಡ ಆಯ್ತ ಪಿರೋಡು ಮಸ್ತ್ ಬೇನೆ ಬೆಸರು ಬಂಗ ಬೈದನಾರು ಆ ಇಲ್ಲದ ದನಿ ಡಾಲ್ಫಿನ್ ಡಿಸೋದ ದೈದಿದು ಮಿತ್ತರ್ ಮೆದ ಚಾವಡಗ್ ಬತ್ತದ ದೂಜನ ಪರವಾದ ಸನ್ಮಾನನು ಸ್ವೀಕಾರ ಮಲ್ಪಡು ಕೇನೊಂದುಲ್ಲ. ದೂಜನ ಪರವಾದ ಸನ್ಮಾನನು ಸ್ವೀಕಾರ ಮಲ್ಪಡು ಡಾಲ್ಫಿನ್ ಡಿಸೋದ ಪದವು ಕರ್ನಾಟಕ ದಯದಿದು. ಸನ್ಮಾನದ ಪೀಠೋಡು ಡಾಲ್ಫಿನ್ ಡಿಸೋದ ಮೇರೆ ಅಲಂಕಾರ ಮಲ್ಪಡು. ಡಾಲ್ಫಿನ್ ಡಿಸೋದ ಬಹುಶಃ ಮೇರ್ನ ಸಾಧನೆ ಮೇರ್ನ ಕಮಲ ಕಮಲ ಮಿತ್ತದ ಮೋಕೆಡು ಇನಿ ಬಹುಶಃ ಅನಾರೋಗ್ಯಡು ಇತ್ತನಲ್ಲ ಕುಡೋರ ಕಮಲ ಕ್ಷೇತ್ರಕ್ಕೂ ದೂಜೆ ಬರಡು ಪನ್ಪಿನ ಒಂಜಿ ಬಾರಿ ಉಮೇದ್ರು ಆರ್ನ ಮೋಕೆ ಇಡೀ ಇಲ್ಲದ ಕುಲು ದಿಂಜಾದರು. ಕಮಲ ಕ್ಷೇತ್ರದ ಬಗ್ಗೆ ಬಾರಿ ಮಧ್ಯೆ ಸಮಗ್ರವಾದ ಮಾಹಿತಿ ಗೊತ್ತಿತ್ತಿನಾರು ನಮ್ಮ ಹಿರಿಯರು ಕಮಲ ಕ್ಷೇತ್ರದ ಗುಣಪಾಲ ಕಡಂಬೇರು. ಬಹುಶಃ ಕಂಬಳದ ಬಗ್ಗೆ ಬಾರಿ ವಿಶ್ಲೇಷಣೆ ಮಾಡ್ತದೆ. ಕಂಬಳದ ಬಗ್ಗೆ ಇಂಚಿನ ಆಯ್ತ ಪಿರೋದ ಬೇನೆ ಬೆಸರು ಒಂದೊಂದು ಮಾತ ತೇರಿದಿನಾರು ನಮ್ಮ ಹಿರಿಯರು. ಬಹುಶಃ ದೂಜನ ಬಗ್ಗೆ ಎಲ್ಲ ಮಸ್ತ್ ಗೊತ್ತಿತ್ತಿನಾರು ಕಮಲ ಕ್ಷೇತ್ರದ ಭೀಷ್ಮೆ ಗುಣಪಾಲ ಕಡಂಬೇರು. ರಡ್ಡು ಪಾತ್ರೆ ಈ ಪೊರ್ತರು ಪಾತಿರೋಡು.
ಈ ಕೆಸರದ ಗೊಬ್ಬು ತೂನಾಗ ಎಂಗ್ಲೆಗಳು ಒಂಜಿ ಪತ್ತೆ ಅಲ್ಪ ವರ್ಷದ ಪಿರಾವುದ ನೆನಪು ಬರ್ಪುಂಡು. ಹೆಚ್ಚು ಪಾತೆರ್ನ ಪುರ್ತು ಉಂದತ್ತೀನಿ. ಇನಿ ಪದವು ಕಾನಡ್ಕದ ಡಾಲ್ಫಿನ್ ಡಿಸೋಜರ್ನ ಮೇಡಪುಲ್ಲಿ ಹೆಚ್ಚು ಪಾತೆರು ದಯಾನಂದ ಸನ್ಮಾನ ಪತ್ರಡು ಪೂರ ಪಂತೇರಿ. ಅಂಡ ಆರ್ ಎರುಕಟ್ರ ದಾನೆ ಕಾರಣ ಮುಖ್ಯ ಅನ್ಪನ್ನ ಇಂಕ ನೆನಪು ಬರ್ಪುಣ ಅಲ್ಪದ ಕುಡ್ಲಡೆ ಪದವು ಮಿತ್ತು ಕೊರಗ ಭಂಡಾರನಗಲಿ, ಕದ್ರಿ ಶೇಷ ಪೂಜಾರನಗಲಿ, ಕಂಕನಾಳಜೆ ರಾಮ ಪೂಜಾರನಗಲಿ, ಅಂಚನೆ ಅನೇಕ ಜನ ಎರುಕಟ್ಟದನಾಗಲಿ ಪುನಗ ಆ ಬಾಲ್ಯದ ದಿನಕ್ಕುಲ ನೆನಪು ಮಲ್ತ್ಬೇರೆ. ಬಂದಲ ಒಂಜಿ ಗಾದೆ ಉಂಡು ಪಾತೆರ ನೆನಪು ದಿಯೋಡು ಎರ್ಲ. ಸುಖದ ದಿನಕ್ಕುಲೆಡು ಕಷ್ಟದ ದಿನಕ್ಕುಲೇನು ಮದಪ್ಪರ ಬಲ್ಲಿಗೆ, ಕಷ್ಟದ ದಿನಕ್ಕುಲೆಡು ಸುಖದ ದಿನಕ್ಕುಲೇನು ನೆನಪರ ಬಲ್ಲಿಗೆ. ಅಂಚ ಬಾಲ್ಯದ ಬದುಕುಡು ಬೆಂದದು ನಿಗಲಗೆ ಮಸ್ತು ಜನಕ್ಕೂ ಇಂಚಪ್ಪದಾರನ ಸಂದರ್ಶನಡು ಗೊತ್ತಿಪ್ಪರ ಯಾವು. ಸುರೂಕಾರ ಎರ್ಲೇನು ಕುಣತ್ತನು ಕೆಜಿ ಲೆಕ್ಕ 35 ಕಿಲೋತ್ತ ಎರುನು ಟೆಂಪೋಡು ಪಾಡೊಂದು ಇಲ್ಲಡೆ ಕುಣತ್ತನಗಲಗಲ. ಐದು ಬೊಕ್ಕ ಸಾಂಕರ ಕಷ್ಟ ಇತ್ತಲ್ಲ ಆರ್ ಪನ್ಪಿರ್ಗಿದ್ದ ಸಂಬಳ ಇಜ್ಜಂದನ ದಿನಕ್ಕುಲೆಡೆ ಕಂಟ್ರಿ ಗಂಗಸರ ಕೊರ್ದು ಎರ್ಲು ಆನಿ ಬಾರಿ ಪೊರ್ಲು ಸಾಂಕದನ ದಿನಕ್ಕುಲೆ ನೆನೆತೊಂದು ಐದು ಬೊಕ್ಕ ಅಳದಂಗಡಿ ರವಿ ನಡೆಗೆ ಪೋಯಿರಿ. ಅಣ್ಣ ಒಂಜಿ ಪಾತೆರ ಎಲ್ಲಿ ಐಟು ಬಹುಮಾನ ಬತ್ತನೆ ಮಲ್ಲ ಐಟ್ಲ ಬಹುಮಾನ ಬತ್ತಂಡೆ ಅಂಡ ಬಹುಮಾನ ತನ್ನಾತೆಗೆ ಬರ್ಪುಚಿ. ಇನ್ನು ಈ ಕಂಬಳ ಕ್ಷೇತ್ರಡು ಬಂದುಲೆ ಒಂಜಿ 5,000 2,000 ಜನ ಜೀವನ ಸಾಗಿಸೋ ಒಂದು ಒಂದು ಎರಡು ದಾತರ ಆತನ ಕಂಡ ದೂಜನಂಚಿನ ಎರುಕುಲೆಡ್ದ ದಯಾನಂದ ಎರ್ಲೆಗೆ ಸುರುಕು ಸನ್ಮಾನ ಪ್ರಾರಂಭ ಆತನು ಬಜಗೋಳಿದ ಕಂಬಳದ 10ನೇ ವರ್ಷಡು ನಿರ್ಪಳಿ ಜೀವಂದರ ಅರಿಗೆರ್ನ ಜಯಗೋಪಾಲ ಎರುಕ್ಲೆ ಇನಿ ಎಂಚ ದೂಜೆ ತರೆ ಕೊರ್ಪೆ ಆ ಜಯಗೋಪಾಲ ಎರ್ಲು ಕರೆಕ್ಟ್ ಪಾರ್ದು ಬರ್ನಾಗ ಅಂಚನೆ ತರೆ ಕೊರ್ದು ಪಾರ್ನಾಗ ಕಂಬಳ ತುವಂದನಾಗೆಲ್ಲ ಲಕ್ಕದು ತುದು ಚಪ್ಪಾಳೆ ತಟ್ಟಿದರೆ ಸಿಲ್ಲು ಪಾಡಿದಿರಿ. ಐದು ಬೊಕ್ಕ ಪೈಯೊಟ್ಟುದ ನಾಗರಾಜಕ್ಕೆ ಸನ್ಮಾನ ಮಾತ್ರ ಅತ್ತು ಸ್ಟ್ಯಾಂಪ್ಲ ಆಡೆ ಮಸ್ತ್ ಜೊತೆ ಎರ್ಲೆಗೆ ಸನ್ಮಾನ ಆತನು ಮಸ್ತ್ ಐದು ಬೊಕ್ಕ ಇಂಚಿನ ಪುದರ್ದ ಮಸ್ತ್ ನಂದಳಿಕೆದ ಎರ್ಲು ಬೇತೆ ಮುಖೇಶೆ ದತ್ತ ಕಾರ್ಕಳದ ಮುಖೇಶೆ ಬೊಟ್ಟಿಮಾರು ಬೊಕ್ಕ ತಾಟೆ ದೋಣಿ ಬೊಕ್ಕ ಬೊಳ್ಳೆ ಮಾತ್ರ ಚೆನ್ನೆ ಮುಖ್ಯವಾದ ಇನಿ ನೆನಪುಡೆ ಪುನಃ ಚೆನ್ನನ ಪುದರ್ನ ಒಂಜಿ ಈ ಸಂದರ್ಭ ನೆನಪುಡ್ದೆ ಬಂಡ ಇನಿ ಎಂಕಲ್ಲ ನವನೀತ್ ಶೆಟ್ರಲ್ಲ ಅಡ್ವನಂದಿಕೂರು ಪೋನಾಗ ಚೆನ್ನನ ಇಂಟರ್ವ್ಯೂ ಮಲ್ತನ ಹಿಡಿದು ಇನಿ ಇಡೀ ನಮ್ಮ ಕುಡ್ಲ ಸಿ ಬಿ ಚಾನಲ್ದು ಚುರುಕು ಬರ್ಪುನ ಚೆನ್ನನ ಲೋಗೋ ಆ ನೀಡ್ತೀನಿ ಮುಟ್ಟ ನಮ್ಮ ಕುಡ್ಲ ತಗ್ಲಡ್ದ ಹತ್ರ ಇನಿ ಮುಖ್ಯವಾದ ಕಂಬಳ ಜಗಜ್ಜಾತ್ರೆ ಆಯ್ತಂದ್ರೆ ಕ್ಷಣಾರ್ಧೊಡಿನಿ ಪ್ರಪಂಚ ತೂಪು ನಡೆ ಮುಟ್ಟ ಬರ್ತದಂದ್ರೆ ನಮ್ಮನ್ನ ಎರುತ್ತ ಪರಿಚಯ ಖಾಲಿ ಪೇಪರ್ ಮಾತ್ರ ಬರ್ಪೆದ್ರೆ ದಾನ್ನ ದೂಜೆ ಪಂಡ ಎರಿಂದು ಅಂಡ ಒಂಜಿ ಪಾತ್ರ ಏತು ಪ್ರೀತಿದ ಏರು ಪಂಡ ಒಂಜಿ ಹಂತಡು ವಿನು ವಿಶ್ವನಾಥ ಶೆಟ್ರು ಈ ಎರುನು ಕರೆಯಕ್ಕೆ ಒಂದಿನ ಏ ತಾಂಡಲ ಇಂಕ್ ಬೋರ್ಡು ಒಂದು ಪಣದು ಅಣ್ಣ ಮಕ್ಕಳು ಪಂಡೇರು ದಾದ ಬಂಡ ಏನ ಜೀವಾಂಡಲ ಕೊರುವೆ ಎರುನು ಕೊರ್ಪುಜಿ ಪಂಡ ಪಂಡ ಆತ ಪ್ರೀತಿ ಸಾಂಕಿನ ಹಿಡ್ದಾತ್ರ ಇನಿ ಈ ಎರು ಅನೇಕ ಬಹುಮಾನವನ್ನು ಪಡೆದಂಡು ಅಣ್ಣ ಮಧ್ಯಡೊಂಜಿ ದುರಂತ ನಡತಂಡು ಅವನೇ ನಾನು ನೇಟೆ ಪ್ರತ್ಯೇಕವಾದ ಪನ್ನಡೊಂದಿಜ್ಜಿ ಕಂಬಳಡುಲ ಮತ್ಸರಿಲು ಮಸ್ತ್ ಜನರುಲೇರು ಶ್ರೇಯಸ್ಸಿನ ಸೈಸ ಒಂದು ಇಪ್ಪುನಗಲು ಸಾಧನದ ಮೂಲಕ ನನಗೆಂದೊಡು ಒಂದು ಪನ್ನ ಹಿಡ್ದಲ ಮಲ್ಲಗೆರೆನ ಎಲ್ಲಿ ಮಲ್ಪನು ಎಂಚ ಅಂದ್ ಪಂಡ ಉಜ್ಜಿದು ಎಲ್ಲಿ ಮಲ್ಪರದು ಎರೆ ಇಲ್ಲಿಯ ಗೆರೆ ಹಿಡಿದು ಮಲ್ಲಗೆರೆ ಉದ್ದ ಕುದ್ಯಾವಡು ಅಂಚ ಆ ಪ್ರಯತ್ನ ಮಾಡು ಮಲ್ತೊನ್ನ ಇತ್ತನಲ್ಲ ದಿನಕುಲಿತ್ತ ಇನಿ ದೂಜೆ ಪೋಯಿನಲ್ಪ ಆಯೆ ಸಂಗೀತ ಪ್ರೇಮಿಲ ಅಂದು ಐತೊಟ್ಟುಡು ಯಾನು ಒಂಜಿ ಪಾತೆರಕೆಂಡೆ ಅಡ್ವನ್ ಎಂದಿಕೆ ಊರ್ದ ಕಂಬಳಡು ದೂಜೆ ಗೆಂದರ ಒಂದು ಸೆಮಿಫೈನಲ್ ಸೋತುನದಾಗ ಕಣನೀರ ದೆತ್ತದು ಬಿಡ್ತೊಂದಿತ್ತೆ ಏನ್ ಪನ್ನಲ್ಲ ಆ ಪಾತೆರಲ ಕೆಂಡ ಏತು ಎರ್ಲು ಸೆನ್ಸಿಟಿವ್ ಆದಿಪ್ಪುವ ಯಜಮಾನರ ಇನಿ ಸಂತೋಷ ಪಡದಿರಂದಂಡ ಇನಿ ಡಾಲ್ಫಿಡಿಸರ್ನಗಲಿ ವ್ಯವಹಾರ ಮಲ್ತೊಂದು ಪಿದಾಯಿ ಊರು ಉಡಿತದಂಡ ಏತು ಜನಕ್ಕೆ ಗೊತ್ತಾತದನ್ನ ಗೊತ್ತಿ ಜಾಂಡ ದೂಜನ್ ಪ್ರೀತಿ ಮಲ್ತದು ಸಾಂಕಿನ ಹಿಡ್ದಾತ್ರ ಮಾತಾರ್ನ ಇರ್ಲೇನು ಸಾಂಕಿನ ಜನಕ್ಕುಲಿನ ಪ್ರೀತಿ ಹಿಡ್ದಾತ್ರ ಗಿಡವರ ಮಸ್ತ್ ಜನ ಗಿಡದಿರಿ ಒಂಜಿ ಪಾತ್ರ ಏಪಲಯಾನ ವೇದಿಕೆ ಹಿಡ್ದು ಪನ್ಪನುಂಡು. ಏರು ಪಾರ್ನು ಬೇತೆ, ಗಿಡವನು ಬೇತೆ. ಪಾರ್ನಲ್ಲ ಗಿಡವನಲ್ಲ ಒಟ್ಟಿಗೆ ಅಂಡ ಒಂಜೇ ರೀತಿ ಆನಂದ ಅಂಡ ಬಹುಮಾನ ಪಡೆಯವರ ಸಾಧ್ಯಾಪಣು. ಅಂಚ ಅಗ್ ನೆನಪು ದೀಪೇರು ಮಾರ್ನಾಡ್ ರಾಜೇಶ್ವರ್ನ, ಅಂಚನೆ ಪಣಪಿಲ್ ಪ್ರವೀಣ್ ಕೋಟ್ಯಾನ್ರನ, ಐದು ಬೊಕ್ಕ ವಿನ್ಸಿನ ನಿಶು ಮೊಗಲು ಮಾತ ಈ ಏರ್ಲೇನ ಗಿಡಾದ ನಿಶಾಂತ್ ಶೆಟ್ಟಿ, ಶ್ರೀನಿವಾಸ ಗೌಡ್ರು ಮೊಗಲು ಮಾತ ಎರ್ಲೇನ ಗಿಡಾದಲ್ಲ ಅಂದು ಎರು ಪಾರ್ದಲ್ಲ ಅಂದು ಬಂದುಲೆ ನಿಖಿಲಗಿನಿ ಗೊತ್ತಿಪ್ಪರ ಯಾವು ಕಂಬಳ ಕ್ಷೇತ್ರ ಇನಿ ಏತು ಮಿಂಚಿದ್ರು ಅಂದ್ ಪಂಡ ಒಂಜಿ ಕಾಲೋಡೆ ಎಂಕ್ಲ ಪನೊಂದಿತ್ತ. ಎಂಕ್ಲೆಗ್ ಸಿನಿಮಾ ತಗಲ್ ಬಡ್ಚಿ, ಕ್ರಿಕೆಟ್ ತಗಲ್ಲ ಬಡ್ಚಿ, ರಾಯಬಾರಲ್ಲ ಅದು ಕಂಬಳ ತಗಲ್ನ ಫೋಟೋ ಬರಡು ಒಂದು ಪಣದು. ಇನಿ ಆಭರಣ ಜ್ಯುವೆಲ್ಲರ್ಸ್ಗೆ ಶ್ರೀನಿವಾಸ ಗೌಡ್ರನ್ನ ರಾಯಬಾರಿ ಆದ ಅಲ್ಪ ಅಲ್ಪ ಫೋಟೋ ಇತ್ತಂದು. ಅರ್ನ ಮೀಟಿತ್ತಿನ ಬಂಗಾರ ಅರಗೆ ಕೊರಿಯರ್ನ ಬಾರಿ ಖುಷಿ. ಆತ ಬಂಗಾರ ಪಾಡ್ದು ಫೋಟೋ ದೆಬ್ಬದಿರಿ. ಅಂಚನೆ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಇರ್ಲಿನಿ ಕಡೇತ 100 ಮೀಟರ್ ಓಟನು ಶ್ರೀನಿವಾಸ ಗೌಡರಿ 8.75 ಸೆಕೆಂಡು, 8.78 ಸೆಕೆಂಡು ಪಾರ್ದು ಇನ್ನು ಜಾಗತಿಕ ಮಟ್ಟದ ದಾಖಲೆ ನಿರ್ಮಾಣ ಮಲ್ದಿರನ್ ಪಂಡ ಐಕ್ ಕಂಬಳದ ಎರುಲ ಕಾರಣ. ಶ್ರೀನಿವಾಸ ಗೌಡ್ರೆ ಪಾರ್ದಂಡ ಆತಂದು ಶ್ರೀನಿವಾಸ ಗೌಡ್ರಲ ಕಾರಣ. ಅರ್ನ ಹೃದಯದ ಬಡಿತ ಉತ್ತಂದನ ಮಲ್ಲೆ ಅಂಡ ಇನಿ ಎರು ಕಂಬಳಡ್ ಏರು ಮುಖ್ಯ ಅನ್ಪಂಡ ಎರು ಕಟ್ಟದನಗ್ಲು ಮುಖ್ಯ. ಇನಿ ದೂಜಡದ ಹತ್ರ ಪದವು ಕಾನಡ್ಕ ಇನಿ ವಿಶೇಷ ಗೌರವ ಸುಖನ ಕಷ್ಟನ ವಾಗ್ಲಿಕ್ಕೆ ಗೊತ್ತು. ಅಂಡ ಒಂಜಿ ಪಾತ್ರ ಏನು ಒಂದು ಸಂದರ್ಭ ಪಣದಿತ್ತೆ. ದೂಜಾಗ ನಿವೃತ್ತಿ ಆಪಣ ಒಂದು ಪನ್ನಾಗ ಮಾತೆರಗ್ಲೆ ಬೇಜಾರಾಣ ದಾಯಗನ್ ಪಂಡ ಪುಗರ್ನ ಪ್ರಶ್ನೆ ಅತ್ತೆ ಕಂಬಳಗೆ ವಿಶೇಷ ಗೌರವ ಬತ್ತಿತ್ತಂಡ ಪದವು ಕಾನಡ್ಕದಂಚಿನ ಸಂಸ್ಕಾರವಂತ ಜನ ಕಂಬಳ ಕೂಟೋಡು ಇತ್ತನೇ ಹಿಡ್ದ ಹತ್ರ ಕಂಬಳಗೆ ವಿಶೇಷವಾದ ಗೌರವ. ಒಂದು ಎನ್ನ 55ನೇ ವರ್ಷದ ಸರ್ವಿಸ್ ಈ ಕಂಬಳ ಕ್ಷೇತ್ರದ. ಯಾನ ಕಂಬಳಕ್ಕೆ ಜಪ್ಪನಾಗ ಪೊಂಜೋವು ಕಂಬಳಕ್ಕೆ ಬರೋದು ಇತ್ತಿಜೇರಿ. ಪೊಂಜೋವು ಕಂಬಳಕ್ಕೆ ಬತ್ತಂಡ ರಡ್ಡು ರಂಗಪೂಜೆ ಮಲ್ಪೋಡು ಒಂದು ದಿನಕುಲಿತ್ತ ಆನಿದ ದಿನೊಟ್ಟು. ಇತ್ತೆ ಮಹಿಳೆಯರಿಗಾಗಿಯೇ ಪ್ರತ್ಯೇಕವಾಗಿ ಕಾದಿರಿಸಿದ ಸ್ಥಳ ತುಲೆ ಪೊಂಜೋವು ಇಪ್ಪುನು ಎದುರು ಬಾರಿ ಜನ. ಆತ್ ಮಾತ್ರ ಪೊಂಜವೇ ಕಂಬಳ ಮಲ್ಪುನಂಚಿನ ಬಳ್ಕುಂಜದ ಕಂಬಳಲ ಇನಿ ನಮನ ಎದುರುಡು ಸಾಕ್ಷಿ ಅದು ಉಂಡು. ಕಂಬಳ ಬಂದುಲೆ ವಾವೇ ಜಾತಿ ಮತ ಭೇದ ಇಜ್ಜಂದೆ, ಶ್ರೀಮಂತರು ಬಡವರು ಪನ್ನೋ ತಾರತಮ್ಯ ಇಜ್ಜಂದೆ ಸಕುಟುಂಬ ಸಮೇತರಾದ ಬತ್ತು ತೂಪುನ ಸಾವಿರ ಸಾವಿರ ಸಂಖ್ಯೆ ಇತ್ತಿನ ಒಂಜಿ ಕ್ರೀಡೆ ಇತ್ತಿನ ಜಾನಪದ ಕ್ರೀಡೆ ಅವು ಕಂಬಳ ಮಾತ್ರ. ಒಂಜಿ ನೆನಪು ಮಲ್ತೆ ನಾನಿ ದೂಜಗ ನಿವೃತ್ತಿಯಿಂದ ಪನ್ನಗ ಇನಿ ಪದವು ಕರ್ನಾಟಕದಾಗಲಿ ಒಂಜಿ ಬೇಜಾರು ನಿವೃತ್ತಿ ಅಂಡಲ ಮಿತ್ತುಗಂಡಲ ಒಂಜಿ ಎಲ್ಲಿಯ ಜೂನಿಯರ್ ದೇರ್ಲಿ ಅಂಡಲ ಕಟ್ಟದ ಕೂಟೋಡು ಭಾಗವಹಿಸೋಡು ಪನ್ನೊಂಜಿ ಒಂಜಿ ಅಪೇಕ್ಷೆನೆ ನಾನಿದ್ದಿನೊಟ್ಟು ಮಾಧ್ಯಮದ ಎದುರು ಪಂಡಿತ್ತೆ. ಅವು ನಾವ್ರದ ಕಂಬಳಡೆ ಅವು ಸತ್ಯ ದಯಬಂಡ ಪದವು ಅಲ್ಲ ಬಾಂಧವರಿಂದ ಯೋ ಬಾಂಧವರಿಂದ ದೂಜ ಅಭಿಮಾನಿ ಬಳಗಂದ ಆ ಕೂಟೋಡಾಗಲು ಭಾಗವಹಿಸೋದು ಬಹುಮಾನಲ್ಲ ಅಂತ ದಿನ ರಡ್ಡನೇ ಬಹುಮಾನ ಎಲ್ಲ ಪಡೆಯಿರಿ, ಒಂದನೇ ಬಹುಮಾನ ಪಡೆಯಿರಿ, ಐದು ಬೊಕ್ಕಲ ಬಹುಮಾನ ಬರೋಡು ಎಂಗ್ಲಿಗೆ ಸಂತೋಷ ಅಂದ್ಪಂಡ ದೂಜೆ ಒಂಜಿ ನಿಮಿತ್ತ ಮಾತ್ರ. ಇಂಚಿನ ಸುಮಾರು ಜನ ಎರ್ಲಿಡ್ದ ಹತ್ರ ಕಂಬಳ ಕೂಟ ಒಂಜಿ ಶ್ರೇಷ್ಠತೆ ಬರ್ತದೆ, ಗೌರವ ಬರ್ತದೆ. ಕಂಬಳ ಕೂಟೋಡು ಒಂಜಿ 5,000 ಜನರದ್ದು ಹೆಚ್ಚು ಜನ ಬದುಕರ ಒಂದೊಂಜಿ ತಾದಿ ಆತದೆ ಗೊಬ್ಬೆದ ಕಂಬಳ ಅಂದ್ ಪಂಡ ಬಂದುಲೆ ಒಂಜೇ ಶಬ್ದೋಡು ಪನ್ಪೆ ಎರ್ಲೆನ ಸ್ಪರ್ಧತ್ತು ಕಂಬಳ ಅಂದ್ ಪಂಡ ಗಂಪಕಳ ಕೆಸರು ಮಣ್ಣಿನಿಂದ ಕೂಡಿದ ವಿಶಾಲವಾದ ಭತ್ತ ಬೆಳೆಯುವ ಗದ್ದೆ. ಇನಿ ಕಂಬಳ ಕ್ಷೇತ್ರಕ್ಕೂ ವಿಶೇಷ ಗೌರವ ಕೊರ್ತನಂಚಿನ ದೂಜ ಕೊರ್ನಂಚಿನ ಗೌರವ ಒಂಜಿ ಇರುಲ ಒಂಜಿ ಇಲ್ಲದಾಗ್ಲಿಗೆ ಕಂಬಳ ಕ್ಷೇತ್ರಕ್ಕೂ ಏತು ಮಾನ್ಯತೆ ಕೊರ ಸಾಧ್ಯ ಉಂಡು ಪನ್ನ ಐನು ಇನ್ನು ನಮಕ್ ಮಾತೆರೆಗಳ ತೂಪುನಂಚಿನ ಒಂಜಿ ಅವಕಾಶ ಇಂಚಿನ ಅನೇಕ ದೂಜನಗಳನ್ನ ಪುಟ್ಟುದು ಬರಡೆ ಅಂಚನೆ ಮಲ್ಲ ಮಲ್ಲ ಎರ್ಲಿನ ಕಟ್ಟದು ಕೂಟೋಡು ಭಾಗವಹಿಸೋಡು ಎಂಕ್ಲೆಗ್ ದಾದ ಬಂಡ ದೂಜ ಮುಖ್ಯನ ಆತೆ ಪದವು ಕರ್ನಾಟಕದ ಎಂಗ್ಲಿಗೆ ಮುಖ್ಯ. ಕಂಬಳಡೆ ಒಂಜೇ ಒಂಜಿ ಕಡೆಟು ಒಂಜಿ ಚೂರು ತಕರಾರು ಮಲ್ಪಂದೆ ಕೂಟಕ್ಕೂ ಸರಿಯಾದ ಬತ್ತದು ಐತಲ ಒಟ್ಟುಡೆ ಒಂಜಿ ನೆನಪು ಮಲ್ಪೊಡಿತನ ವಿಷಯ ಬಂಡ ಕರಿಂಜದ ವಿನು ವಿಶ್ವನಾಥ್ ಶೆಟ್ರು ಲಾಗೆಲ್ಲ ರಡ್ಡು ವರ್ಷಡು ಒಟ್ಟುಗು ಗಿಡ್ತಿರ್ತಾರೆ. ಇನಿ ಕರಿಂಜ ವಿನು ವಿಶ್ವನಾಥ್ ಶೆಟ್ರು ನಮ್ಮ ಪಿಜ್ಜರೆ ಆಂಡ ಒಕ್ಕಾಡಿಗೋಳಿದ ಕಮಲಡು ಪ್ರತಿ ವರ್ಷಲ ಪದವು ಕರ್ನಾಟಕದ ಇರ್ಲೇನೆ ಇನಿಕ್ಕಲ ವಿನು ವಿಶ್ವನಾಥ್ ಶೆಟ್ರನ ಇರ್ಲೇನ ಪುದರ್ಡ ನೆನಪು ಇನ್ನಿಲ್ಲ ಗಿಡ್ತೊಂದುಲ್ಲೇರತೆ ಅದವು ಮದಪಲಾವಂದ ಮಂಚಿನ ವಿಷಯ ಅಂದ್ ಅಲ್ಲ ಆಗಲ ಗೊತ್ತಾಣ ಒಂದು ಸ್ವರ ಗೊತ್ತಾಣ ಆಗಲ ಅಂದ್ ಅಂದ್ ಅಂದಿಯ ಅಂದ್ ಅಂದ್ ಅವೇನು ಮದಪಂದ್ರ ಆ ಕ್ಷಣಕ್ಕಲ ಇಂಚಿನ ಒಂಜಿ ಕೃತಜ್ಞತಾ ಭಾವನೆ ಇಪ್ಪುನಗ್ಲು ತೀರ ಅಪರೂಪ. ಆ ಅಪರೂಪಡು ಅಪರೂಪದ ವ್ಯಕ್ತಿತ್ವದ ಇನಿ ಚೆನ್ನಾಗಿ ಸನ್ಮಾನ ಅಂದ್ ಪಂಡ ಈ ಊರ್ದಗ್ಲಿಗೆಲ್ಲ ಒಂಜಿ ವಿಶೇಷ ಗೌರವ ಅಂದ್ ಈ ಸಂದರ್ಭ ಪನ್ನೊಂದು ನನಾತು ಎರ್ಲು ಮೂಡ್ದು ಬರಡು ಕಂಬಳಡು ಪದವು ಕರ್ನಾಟಕದಂಚಿನಗಲು ಹೆಚ್ಚು ಹೆಚ್ಚು ಸಂಖ್ಯೆಡು ಭಾಗವಹಿಸಲಕ್ಕ ಆವಡು ಪಣದ ವಿಶೇಷವಾದ ಪನೊಂದು ಎನ್ನ ಒಂಜಿ ಉಡಲ್ ತಿಂಜಿನ ಅಭಿನಂದನೆಯನ್ನು ಸಲ್ಲಿಸಾದಿ ಎನ್ನ ಪಾತ್ರ
ಕಮಲ ಕ್ಷೇತ್ರಡು ಏರಾಂಡಲ ಗುರುತಿಸಾವಡು ಪನ್ಪಿನ ಒಂಜಿ ಉದ್ದೇಶಡು ಅಕಾಡೆಮಿ ಶುರು ಮಲ್ತದೆ. ಆಯ್ತ ಮುಖಾಂತರ ಅವೇತ ಪ್ರತಿಭೆನ ಕಮಲ ಕ್ಷೇತ್ರ ಕೊಡ್ತಿನಾರು ಗುಣಪಾಲ ಕಡಂಬೇರು ಪ್ರಾಂಶುಪಾಲರಾದ ನಿವೃತ್ತಿ ಅಂಡಲ ಕಮಲದ ಮೆತ್ತು ಅವಿನಾಭಾವ ನಂಟನು ಇನಿಮುಟ್ಟಲ ಓರಿಪಾದಿನಾರು. ನಾನು ದುಂಬುಗುಲ ಇರ್ನ ಮಾರ್ಗದರ್ಶನ ಎಂಗ್ಲೆ ಮಾತಾ ಉಪ್ಪಾಡು ಪನ್ಪಿನ ಪಾತ್ರದ ಒಟ್ಟುಗು ಒಂಜಿ ಪ್ರಾಣಿ ಮೂಕ ಪ್ರಾಣಿ ಆಂಡಲ ಬಹುಶಃ ಮನುಷ್ಯನ ಭಾಷೆನ ಅರ್ಥ ಮಲ್ಪುನ ಒಂಜಿ ಜೀವ ಇತ್ತನಂದ ಅವು ಏರು ಮಾತ್ರ, ಅವು ಖಂಡಿತವಾದ ಏರು ಮಾತ್ರ. ಇನಿ ಪದವು ಕರ್ನಾಟಕದ ಏರ್ಲನ್ನು ಕಟ್ಟದು ಕಮಲ ಕ್ಷೇತ್ರದ ಮಲ್ಲ ಸಾಧನ ಮತ್ತಿನ ಆಯ್ತ ಗುರ್ಕಾರ್ಲು ಡಾಲ್ಫಿಟಿಸದ ಮೇರೆಗೆ ತಮ್ಮನ ಬಮ್ಮನನ್ನು ಅತಿಥಿಲು ಅಭ್ಯಾಗತರ ಮಾತಿರಪ್ಪ ಒಟ್ಟುಗಾದ ಮಲ್ಪೊಡು ಬಂದಕ್ಕೇನೊಂದಿಲ್ಲ. ಕಮಲ ಕ್ಷೇತ್ರದ ಮಲ್ಲ ಸಾಧನ ಮತ್ತಿನ ಗುಣಪಾಲ ಕಡಂಬೇರು ಶಾಲು ಪದ್ಧತಿ ಶಾಂತಿ ಪ್ರಸಾದ್ ಹೆಗ್ಡೆ ಮೇರೆ ಹಾರ ಪಾಡದು ಐದು ಪಕ್ಕ ಉಗ್ಗಪ್ಪ ಮೂಲ್ಯರು ಇಂಥ ಸಮಾರಂಭದ ಗುರುಕಾರ್ಲು ಪೇಟೆ ಪಾಡ್ದು ಫಲಪುಷ್ಪ ತಾಂಬೂಲನು ಶೇಖರ್ ಎಂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೇರು ಅಂಚನೆ ಅರುಣ್ ಭಟ್ ಕೊಪ್ಪಲ ಮೇರು ಸ್ಮರಣಿಕೆನ ಮಾತ ಕೊರ್ದು ಕೆಎಫ್ಸಿದ ಗುರುಕರ್ಲಾಯನ ಮೇಘನಾಥ್ ಕೋಟ್ಯನ್ ಮೇರು ಸ್ಮರಣಿಕೆನ ಕೊರ್ದು ಈ ಒಂಜಿ ಎಲ್ಲನ ಪರವಾದ ತಮ್ಮನ ಬಮ್ಮನ ಮತ್ತೊಂದು ಸಂಗೀತ ಪ್ರೇಮಿ ಪತ್ರಿಕೆ ಇತ್ತೆ ಮಂಡಾಡ ಒಂದು ಪುನಃ ದೂಜನ್ ತುಂಡನೆ ಗೊತ್ತಾಪುಂಡು. ಬಾರಿ ಮಲ್ಲ ಕೊಂಬುದ ಸ್ವರಕ್ಕೂ ಕೆಪಿ ಕೊರ್ಪಿನಾಯೆ, ಸಂಗೀತಕ್ಕೂ ಕೆಪಿ ಕೊರ್ಪಿನಾಯೆ, ಕಮಲ ಕೂಟುಡು ಅವೇ ಬಾರಿ ಮಲ್ಲ ಒಂಜಿ ಮನುಷ್ಯನ ಭಾಷೆ ಅರ್ಥ ಆಪಿನ ಒಂಜಿ ಜೀವ ಪದವು ಕರ್ನಾಟಕದ ದೂಜೆ ಅಂಚನ ಅವೇತ ಇರ್ಲು ಕಮಲ ಕ್ಷೇತ್ರ ಮಸ್ತ್ ಪುದರ್ ಮಲ್ದ. ಈ ಒಂಜಿ ಕೆಸರ್ದ ಗಮ್ಮತ್ತ ಕೂಟಕ್ಕೂ ಮೂಜಿನ ವರ್ಷದ ಲೇಸಕ್ಕೆ ಎರ್ಲೆನ್ ಈಡೆ ಮುಟ್ಟ ಲೆಪಡಾದ್ ಬರ್ರೆಲ್ಲ ಮಸ್ತ್ ಖರ್ಚು ಉಂಡು. ನಮ್ಮ ಮಿತ್ತದ ಅಭಿಮಾನಡು ಈ ಒಂಜಿ ಎರ್ಲೆನ್ ಈ ಒಂಜಿ ಕಂಡೋಗದ ಕಂದಿನ ಲೆತಂಬೈದಿನಂಚಿನ ದನಿಕ್ಲೆಗ್ ತರತಗ್ಗ ಒಂದು ನನ್ನ ದುಂಬದ ಕಾರ್ಯಕ್ರಮ ಕಂಡೋಡು ಗೊಪ್ಪದ ಪಂತ ಮುಂದುವರಿಯುಂಡು. ಪಂತ ಮುಂದುವರಿಯುಂಡು. ಅವು ದಯದಿದ್ದು ಡಾಲ್ಫಿನ್ ಸೋಜರ್ ಇದರ ಪರವಾದ ಅಲ್ಪ ಎರ್ಲ ಇತ್ತನಾಡ ಇದನ್ನು ಸ್ವೀಕಾರ ಮಾಡ್ಕೊಡು. ಬಡು ಮಣಿಪದ ಬಂದ ಅಂಚನೆ ಎರ್ಲೆಗ್ ಸಂಬಂಧಪಟ್ಟಿನ ಕಮಲ ಕ್ಷೇತ್ರದ ಸೊತ್ತನ್ನು ಇನಿ ಮಾನಸಿಕ ಮತ್ತೊಂದಲ್ಲ.
ದಯವಿಟ್ಟು ಕನ್ನಡ.
ದೂಜೆ ದೂಜೆ ಪದವು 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 ಪದವು.
ಬೋಲೆ ಬೋಲೆ ಇಲ್ಲ.